ಓಂ ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಸಮಸ್ತ ಪವರ್ ಟಿವಿಯ ವೀಕ್ಷಕ ಬಾಂಧವರಿಗೆಲ್ಲ ಚೈತ್ರ ಪೌರ್ಣಿಮೆಯ ಶುಭಾಶೀರ್ವಾದಗಳನ್ನು ತಿಳಿಸುತ್ತಾ ಈ ಚೈತ್ರ ಪೌರ್ಣಿಮೆಯ ಮಹತ್ವವನ್ನು ತಿಳಿಯೋಣ. ಏಕೆಂದರೆ ವರ್ಷದ ಆರಂಭದಲ್ಲಿ ನಡೀತಾ ಇರುವ ಪ್ರಥಮ ಪೌರ್ಣಿಮೆ ನಮಗೆಲ್ಲ ವಿಶೇಷವಾಗಿ ಈ ಚೈತ್ರ ಪೌರ್ಣಿಮೆಯ ಮಹತ್ವವೇನು, ಯಾಕೆ ಈ ಚೈತ್ರ ಪೌರ್ಣಿಮೆಗೆ ಇಷ್ಟೊಂದು ಮಹಾ ವಿಶೇಷಗಳಿದ್ದಾವೆ, ಈ ಚೈತ್ರ ಪೌರ್ಣಿಮೆಯಲ್ಲಿ ನಾವು ಯಾವ ದೇವತೆಯನ್ನು ಆರಾಧನೆಯನ್ನು ಮಾಡಿದರೆ ವಿಶೇಷವಾದ ಫಲಗಳನ್ನು ಹೊಂದಬಹುದು, ವಿಶೇಷವಾದ ಸಿದ್ಧಿಗಳನ್ನು ಪಡೆಯಬಹುದು, ಹೌದಲ್ಲ ವೀಕ್ಷಕರೇ? ಏಕೆಂದರೆ ನೋಡಿ, ಈ ಚೈತ್ರ ಮಾಸದಲ್ಲಿ ನಾವು ವಿಶೇಷವಾಗಿ ಚೈತ್ರ ನವರಾತ್ರಿಯನ್ನು ಮುಗಿಸಿದ್ದೀವಿ, ರಾಮನವಮಿಯನ್ನು ಮುಗಿಸಿದ್ದೀವಿ. ಲೋಕೋದ್ಧಾರಕನಾಗಿ ಪರಮ ಪುರುಷೋತ್ತಮ ಧರ್ಮದ ಸ್ವರೂಪನಾಗಿರುವ ಶ್ರೀರಾಮಚಂದ್ರನ ಜನ್ಮದಿನೋತ್ಸವವನ್ನು ಇದೇ ಚೈತ್ರ ಮಾಸದಲ್ಲಿ ಮಾಡಿ ನಾವು ಈ ಚೈತ್ರ ಪೌರ್ಣಿಮೆಗೆ ಬಂದಿದ್ದೀವಿ. ಅಂತ ಮಹಾವಿಶೇಷವಾದ ಈ ಮಾಸದಲ್ಲಿ ಈ ಚೈತ್ರ ಪೌರ್ಣಿಮೆಯ ಮಹತ್ವವನ್ನು ತಿಳಿದುಕೊಳ್ಳೋರ ಜೊತೆಗೆ ಏನಪ್ಪ ಇದರ ವಿಶೇಷ ಅಂತಂದರೆ, ರಾಮನೆಲ್ಲೋ ಹನುಮ ಅಲ್ಲೇ, ಹನುಮ ಎಲ್ಲೋ ರಾಮನಲ್ಲೇ. ಹೀಗಾಗಿ ನೋಡಿ ಎಂತಹ ಭಗವಂತ ಮತ್ತು ಭಕ್ತರ ಸಮ್ಮಿಲನ, ಅಂತಹ ಮಹತ್ವ ಚತುರ್ಯುಗ ಮೂರ್ತಿಗಳಾಗಿ ಆ ಸ್ವಾಮಿ ವೀರಾಂಜನೇಯ ಆವಿರ್ಭವಿಸಿದ ಶುಭ ದಿನವೇ ಈ ಚೈತ್ರ ಪೌರ್ಣಿಮೆ. ಬನ್ನಿ, ಈ ಚೈತ್ರ ಪೌರ್ಣಿಮೆಯಲ್ಲಿ ನಾವು ಯಾವ ದೇವತೆಯ ಜೊತೆಯಲ್ಲಿ ಆರಾಧನೆಯನ್ನು ಮಾಡಿ ಎಂತಹ ಸಿದ್ಧಿಯನ್ನು ಪಡೆಯೋದರ ಜೊತೆಯಲ್ಲಿ ಶನಿವಾರ ಹಸ್ತ ನಕ್ಷತ್ರದ ಎರಡನೇ ಪಾದದಲ್ಲಿ ನಡೀತಾ ಇರುವ ಈ ಚೈತ್ರ ಪೌರ್ಣಿಮೆಯ ಮಹತ್ವವನ್ನು ತಿಳಿಯುವುದರ ಜೊತೆಯಲ್ಲಿ ಈ ಆಂಜನೇಯ ಸ್ವಾಮಿಯ ಆವಿರ್ಭವಿಸಿದ ಈ ಜನ್ಮ ದಿನೋತ್ಸವವನ್ನು ಯಾವ ರೀತಿಯಿಂದ ನಾವು ಆಚರಿಸಿ ಸಿದ್ಧಿಯನ್ನು ಪಡೆಯಬಹುದು ಎಲ್ಲವನ್ನ ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಇದೇ ಚೈತ್ರ ಪೌರ್ಣಿಮೆ ಹನ್ನೆರಡನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಮುಂಜಾನೆ ಮೂರು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ ಪ್ರಾರಂಭವಾಗಿ ಹದಿಮೂರನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಮುಂಜಾನೆ ಐದು ಗಂಟೆ ಐವತ್ತೊಂದು ನಿಮಿಷಕ್ಕೆ ಈ ಚೈತ್ರ ಪೌರ್ಣಿಮೆಯ ಮುಕ್ತಾಯಗೊಳ್ಳಲಿದೆ. ಹೀಗಾಗಿ ಪೌರ್ಣಿಮೆಯನ್ನು ಆಚರಿಸುವವರು ಹನ್ನೆರಡನೇ ತಾರೀಕು ಏಪ್ರಿಲ್ನಂದು ಆಚರಿಸುವುದು ಸಕಲ ಶುಭಪ್ರದವಾಗಿದೆ. ಹಸ್ತ ನಕ್ಷತ್ರದ ಎರಡನೇ ಪಾದ ಕುಂಭಲಗ್ನದಲ್ಲಿ ಈ ಚೈತ್ರ ಪೌರ್ಣಿಮೆ ನಡೀತಾ ಇರೋದ್ರಿಂದ ಯಾರ್ಯಾರಿಗೆ ಶನಿ ದೋಷಗಳು ಇದಾವು, ಅಷ್ಟಮ ಶನಿಯ ದೋಷ, ಸಾಡೆ ಸಾತಿನ ದೋಷಗಳು, ಪಂಚಮ ಶನಿಯ ದೋಷಗಳು ಯಾರಿಗೆ ಇದ್ರೂ ಸಹಿತನು ಅವರೆಲ್ಲರೂ ಸಹ ಈ ದಿನ ನಾವು ಕೆಲವೊಂದು ಸುಲಭ ಪರಿಹಾರಗಳನ್ನು ತಿಳಿಸ್ತಾ ಇದ್ದೀನಿ. ಇದನ್ನ ಸರಳವಾಗಿ ಮಾಡೋದ್ರಿಂದ ವಿಶೇಷವಾಗಿ ಆ ಭಗವಂತ ಕರುಣಾಮಯಿಯಾದ ಶನೇಶ್ವರನ ಅನುಗ್ರಹದ ಜೊತೆಯಲ್ಲಿ ವೀರಾಂಜನೇಯನ ಅನುಗ್ರಹವೂ ಸಹ ನಿಮಗೆ ದೊರೀತಾ ಹೋಗುತ್ತೆ ವೀಕ್ಷಕರೇ. ಚೈತ್ರ ಪೌರ್ಣಿಮೆಯಲ್ಲಿ ನಾವು ವಿಶೇಷವಾಗಿ ಮನೆಯಲ್ಲೆಲ್ಲ ಶುದ್ಧಿಯನ್ನ ಗೋಮಯದಿಂದ ಮತ್ತು ಗೋಮೂತ್ರದಿಂದ ಶುದ್ಧೀಕರಣಗೊಳಿಸಿ ಪಚ್ಚ ಕರ್ಪೂರಾದಿಗಳಿಂದ ಮತ್ತೆ ಪುನಃ ಶುದ್ಧವನ್ನು ಮಾಡಬೇಕಂತೆ. ಕಾರಣ, ಚೈತ್ರ ಪೌರ್ಣಿಮೆಯಲ್ಲಿ ನಾವು ಯಾರನ್ನ ಆರಾಧನೆಯನ್ನ ಮಾಡಬೇಕು ಅಂತಂದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪಿಯಾದ ಲಲಿತಾ ತ್ರಿಪುರ ಸುಂದರಿಯನ್ನ ನಾವು ಆರಾಧನೆಯನ್ನ ಮಾಡಬೇಕಂತೆ. ಮತ್ತು ಯಾರು ಸತ್ಯನಾರಾಯಣನ ಪೂಜೆಯನ್ನ ಮಾಡ್ತಿರೋ ಈ ದಿನನೇ ಪ್ರಶಸ್ತವಾಗಿದೆ. ಈ ಚೈತ್ರ ಪೌರ್ಣಿಮೆಯಲ್ಲಿ ಉಪವಾಸವಿದ್ದು ಶುದ್ಧ ಮನಸ್ಸಿನಿಂದ ಸತ್ಯನಾರಾಯಣನ ವ್ರತ ಪೂಜಾದಿಗಳನ್ನು ಮಾಡುವುದರಿಂದ ಸಾಕ್ಷಾತ್ ಶ್ರೀಮನ್ನಾರಾಯಣನ ಅನುಗ್ರಹ ಸಕಲ ಕುಟುಂಬದ ಮೇಲೂ ಸಹ ಉಂಟಾಗ್ತಾ ಹೋಗುತ್ತೆ. ಆದ್ದರಿಂದ ಮನೆನ ಪ್ರಶುದ್ಧವಾಗಿ ಬೆಳಗಿನ ಜಾವದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಶುದ್ಧೀಕರಣಗೊಳಿಸಿ ಮನೆಯ ಮುಂದೆ ತಳಿರು ತೋರಣಗಳಿಂದ ಅಲಂಕಾರವನ್ನು ಮಾಡಿ ಗೋಮಯದಿಂದ ಎರಡು ವಿನಾಯಕನ ವಿಗ್ರಹಗಳನ್ನು ಮಾಡಿ ಹೊಸ್ತಿಲಿನ ಬಳಿನಲ್ಲಿ ಇಟ್ಟು ಪೂಜೆಯನ್ನು ಮಾಡಿ. ಇದರಿಂದ ಮನೆ ಒಳಗಡೆ ಎಂತಹ ದುಷ್ಟದ ಶಕ್ತಿಗಳ ಕಾಡಾಟ ಇದ್ರೂ ಸಹ ಅದು ಪರಿಹಾರ ಆಗ್ತಾ ಹೋಗುತ್ತೆ. ಏಕೆಂದರೆ ಸಕಲ ಸಿದ್ಧಿಗಳನ್ನು ಅನುಗ್ರಹಿಸುವುದು ದಶಮಹಾವಿದ್ಯೆಯಲ್ಲಿ ಮತ್ತು ಅನೇಕ ತಾಂತ್ರಿಕ ಶಾಸ್ತ್ರಗಳಲ್ಲಿ ಹೇಳಿದೆ. ಈ ಚೈತ್ರ ಪೌರ್ಣಿಮೆಗೆ ಒಂದು ವಿಶೇಷವಾದ ಶಕ್ತಿ ಇದೆ. ಈ ದಿನ ದಶಮಹಾವಿದ್ಯೆಯಲ್ಲಿ ಶ್ರೀಚಕ್ರಾರ್ಚನೆ ಮತ್ತು ಖಡ್ಗಮಾಲಾ ಸ್ತೋತ್ರದಿಂದ ಶ್ರೀ ಲಲಿತಾಂಬಿಕೆ ತ್ರಿಪುರಾಂಬಿಕೆಯನ್ನ ನಾವು ಆರಾಧನೆಯನ್ನ ಮಾಡುವುದರಿಂದ ವಿಶೇಷವಾದ ಸಿದ್ಧಿ ಸಾಧನಗಳನ್ನು ಪಡೆಯಬಹುದಾಗಿದೆ. ಯಾರು ಆಧ್ಯಾತ್ಮಿಕ ಸಾಧನೆಯಲ್ಲಿ ನಾನು ಮುಂದುವರಿಯಬೇಕು ಮತ್ತು ವಿಶೇಷವಾದ ಲೌಕಿಕವಾಗಿಯೂ ಸಹ ಮುಂದುವರಿಯಬೇಕು ಅಂತಂದು ಹಂಬಲಿಸ್ತಾ ಇದ್ದೀರಾ, ಎಷ್ಟೇ ಉದ್ಯೋಗದಲ್ಲಿ ಪರಿಶ್ರಮ ಪಟ್ಟರು ಈ ಒಂದು ತಾಳ್ಮೆ ಮತ್ತು ಒಂದು ಸಮರ್ಥನೆ ಮತ್ತು ಆತ್ಮತೃಪ್ತಿ ಸಿಗ್ತಾ ಇಲ್ಲ ಅಂಥವರು ಸಹ ಈ ದಿನ ಏನಪ್ಪ ಮಾಡಬೇಕು ಅಂತಂದರೆ ಗುರುಗಳ ಬಳಿಯಲ್ಲಿ ಹೋಗಿ ವಿಶೇಷವಾಗಿ ಉಪದೇಶಗಳನ್ನು ತೆಗೆದುಕೊಳ್ಳಿ ನಿಮ್ಮ ನಿಮ್ಮ ಜನ್ಮ ನಕ್ಷತ್ರಕ್ಕೆ ಅನುಗುಣವಾಗಿ, ಇಲ್ಲ ಗುರುವಿನ ಕೃಪೆಯ ಆಧಾರದ ಮೇಲೆ ಸದ್ಗುರುಗಳಿಂದ ಉಪದೇಶವನ್ನು ತೆಗೆದುಕೊಳ್ಳುವುದು ಸೂಕ್ತ.
ವಿಶೇಷವಾದ ದಿನ ಈ ದಿನ. ಆದ್ದರಿಂದಲೇ ಇಂತಹ ವಿಶೇಷ ದಿನದಿಂದಲೇ ಸ್ವಾಮಿ ವೀರಾಂಜನೇಯ ಆವಿರ್ಭವಿಸಿದ ದಿನವಾಗಿದೆ. ನಂತರ ಈ ದಿನ ಸಂಜೆ ಏನಪ್ಪ ಅಂತಂದರೆ ಮನೆಯನ್ನು ಶುದ್ಧೀಕರಣಗೊಳಿಸಿ ಮನೆಯ ಮುಂಭಾಗಿಲಿನಲ್ಲಿ ವಿಶೇಷವಾಗಿ ಪಂಚದಳದ ರಂಗವಲ್ಲಿಯನ್ನು ಬರಿಬೇಕು. ಪಂಚದಳದ ರಂಗವಲ್ಲಿಯನ್ನು ಬರೆದು ಮಧ್ಯದಲ್ಲಿ ಹಸಿರು ಬಣ್ಣವನ್ನು ತುಂಬಿ ಅಲ್ಲಿ ತುಪ್ಪದ ದೀಪವನ್ನು ಬೆಳಗಿ ಮತ್ತು ಮೊಸರನ್ನು ನೈವೇದ್ಯವಾಗಿಡುವುದರಿಂದ ಪಿತೃದೇವತೆಗಳು ತೃಪ್ತಿಯಾಗ್ತಾ ಹೋಗ್ತಾರೆ. ಏಕೆಂದರೆ ವಿಶೇಷವಾಗಿ ಈ ಚೈತ್ರ ಪೌರ್ಣಿಮೆಯ ಮಹಾಶಕ್ತಿ ನೋಡಿ, ಶನಿವಾರ ಬಂದಿರೋದ್ರಿಂದ ಪಿತೃದೇವತೆಗಳಿಗೆ ಯಾರಿಗೆ ಜಾತಕದಲ್ಲಿ ಪಿತೃದೋಷಾದಿಗಳು ಇರ್ತವೆ ಆ ದಿನ ಇವರೆಲ್ಲರೂ ಸಹ ಈ ದೋಷದ ಪರಿಹಾರವನ್ನು ಮಾಡೋದ್ರಿಂದ ಜಾತಕದಲ್ಲಿರುವ ದೋಷಗಳು ಕಡಿಮೆ ಆಗ್ತಾ ಹೋಗ್ತವೆ ವೀಕ್ಷಕರೇ. ಮತ್ತು ಈ ದಿನ ನಾವು ಮಾಡುವ ಪ್ರತಿಯೊಂದು ಪೂಜಾ ಕಾರ್ಯಗಳಿರಲಿ, ಅನ್ನದಾನಾದಿಗಳಿರಲಿ, ಗೋಪೂಜೆಗಳು ಮತ್ತು ಪಿತೃತರ್ಪಣಾದಿಗಳನ್ನು ಮಾಡುವುದರಿಂದ ಮತ್ತು ಪುಣ್ಯ ನದಿಗಳ ಸ್ನಾನ, ಸಮುದ್ರ ಸ್ನಾನಾದಿಗಳಿಂದ ವಿಶೇಷವಾದ ಪುಣ್ಯ ಫಲ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಅದರೊಳಗೂ ಶನಿವಾರ ಬಂದಿರೋದ್ರಿಂದ ಸಮುದ್ರ ಸ್ನಾನವನ್ನು ಮಾಡೋದು ಮತ್ತು ನದಿಗಳ ಸಂಗಮ ತೀರದಲ್ಲಿ ಸ್ನಾನವನ್ನು ಮಾಡುವುದರಿಂದ ವಿಶೇಷವಾದ ಪರಮಾತ್ಮನ ಕೃಪೆ ಉಂಟಾಗ್ತಾ ಹೋಗುತ್ತೆ. ನಿಮ್ಮ ನಿಮ್ಮ ಕುಲದೇವರುಗಳ ಅನುಗ್ರಹ ಉಂಟಾಗ್ತಾ ಹೋಗುತ್ತೆ ಈ ದಿನ ಮಾಡೋದರಿಂದ. ಮತ್ತು ಈ ದಿನ ಸಂಜೆ ಯಾರು ಸಾಧನೆಯನ್ನು ಮಾಡಬೇಕು ಮತ್ತು ಹಣಕಾಸಿನ ಸಮಸ್ಯೆಗಳು, ಋಣಬಾಧೆಗಳು ಹೆಚ್ಚಾಗ್ತಾ ಹೋಗ್ತಾ ಇದೆ, ಎಷ್ಟೇ ಕಾರ್ಯಗಳನ್ನು ಕೈಗೊಂಡ್ರೂ ಸಹ ಕೈಗೂಡ್ತಾ ಇಲ್ಲ ಅನ್ನೋರು ಈ ದಿನ ಕೆಂಪು ವಸ್ತ್ರವನ್ನು ತೊಟ್ಟು ಗುರುಗಳ ಅನುಗ್ರಹವನ್ನು ಪಡೆದು ಸಂಜೆ ಬಿಲ್ವದಿಂದ ಶ್ರೀ ಲಲಿತಾ ತ್ರಿಪುರ ಸುಂದರಿಯನ್ನ ಅರ್ಚನೆಯನ್ನು ಮಾಡಿ ಸಾಧ್ಯವಾದಷ್ಟು ಲಲಿತಾ ಸಹಸ್ರನಾಮಾದಿಗಳನ್ನು ಪಠಣೆಯನ್ನು ಮಾಡುವುದು, ಲಲಿತಾ ಅಷ್ಟೋತ್ತರಗಳನ್ನು ಪಠಣೆಯನ್ನು ಮಾಡುವುದು ಮತ್ತು ಕುಮಾರಿಯರ ಪೂಜೆಯನ್ನ ಮಾಡಿ ಕುಮಾರಿಯರ ಅನುಗ್ರಹವನ್ನು ಪಡೆಯೋದ್ರಿಂದ ವಿಶೇಷವಾದ ಪುಣ್ಯ ಫಲಗಳನ್ನು ಪಡಿತಾ ಹೋಗ್ತೀರಾ. ಯಾರು ಶುದ್ಧ ಮನಸ್ಸಿನಿಂದ ಈ ದಿನ ಗುರುವಿನ ಮಂತ್ರೋಪದೇಶವನ್ನು ಕೈಗೊಂಡು ಗುರು ಆಜ್ಞಾ ಪರಿಪಾಲಕರಾಗಿ ಈ ದಿನ ನೀವುಗಳು ಲಲಿತಾಂಬಿಕೆಯನ್ನು ಆರಾಧನೆಯನ್ನು ಮಾಡಿದ್ದೇ ಆದರೆ ಖಂಡಿತ ಅವಳು ದರ್ಶನ ನೀಡ್ತಾಳೆ ವೀಕ್ಷಕರೇ. ಇಂಥ ಎಷ್ಟೋ ಅನುಭವಗಳನ್ನು ನಮ್ಮ ಶಿಷ್ಯರು ಹೇಳಿಕೊಂಡಿದ್ದಾರೆ ಮತ್ತು ಅಂತಹ ಅನುಭವಗಳನ್ನು ಅನುಭವಿಸ್ತಾ ಇದ್ದಾರೆ ತಾಯಿ ಈ ದರ್ಶನದಿಂದ. ಹೀಗಾಗಿ ನೀವುಗಳೂ ಸಹ ಈ ದಿನ ಗುರುಗಳ ಅನುಗ್ರಹವನ್ನು ಪಡೆದು ತಾಯಿ ಲಲಿತಾಂಬಿಕೆಯ ಆರಾಧನೆಯನ್ನ ಮಾಡೋದು ಸೂಕ್ತ. ಮತ್ತೆ ಬನ್ನಿ ವೀಕ್ಷಕರೇ, ಈ ದಿನ ವಿಶೇಷವಾಗಿ ಹನುಮ ಜಯಂತಿ.
ಈ ಹನುಮ ಜಯಂತಿ ಬಗ್ಗೆ ತಿಳಿದುಕೊಳ್ಳೋಣ. ಈಗೀಗ ನಾವು ನೋಡ್ತಾ ಇದ್ದೀವಿ, ಡಿಸೆಂಬರ್ ಮಾಸದಲ್ಲಿ ಅನೇಕ ಕಡೆನಲ್ಲಿ ಹನುಮ ಜಯಂತಿ ಅಂತಂದೇಳಿ ಇದನ್ನು ಮಾಡ್ತಾ ಇದ್ದಾರೆ. ಅದು ತಪ್ಪು ವೀಕ್ಷಕರೇ. ಯಾಕಂದರೆ ಇದರಿಂದ ನಮಗೆ ಸನಾತನ ಧರ್ಮದ ಮೇಲೆ ಪೆಟ್ಟು ಬೀಳುತ್ತೆ. ಯಾಕಂದರೆ ನಾವು ಏನೇ ಒಂದು ಆಚರಣೆಯನ್ನು ಮಾಡಬೇಕು ಅಂತಂದ್ರೂ ನಮ್ಮ ವೇದ ಶ್ರುತಿ ಸ್ಮೃತಿ ಪುರಾಣಗಳು ಆಧಾರ ಆಗಿರ್ತವೆ. ಹೀಗಾಗಿ ವಾಲ್ಮೀಕಿ ರಾಮಾಯಣದಲ್ಲಿ ಉಲ್ಲೇಖ ಇದೆ, ಚೈತ್ರ ಮಾಸದ ಪೌರ್ಣಿಮೆಯಂದು ಸಾಕ್ಷಾತ್ ಶ್ರೀರಾಮದೂತ ವೀರಾಂಜನೇಯ ಅವತಾರವನ್ನು ಮಾಡ್ತಾರೆ. ನಾವು ಡಿಸೆಂಬರ್ ತಿಂಗಳಿನಲ್ಲಿ ಮಾಡೋ ಇದು ಇದು ಹನುಮದ್ವ್ರತ. ಹನುಮದ್ವ್ರತ ಅದು ಇದು ಹನುಮ ಜಯಂತಿ ವೀಕ್ಷಕರೇ. ಆದಷ್ಟು ಇನ್ನು ಮುಂದಿನ ದಿನಗಳಲ್ಲಿ ಇದನ್ನ ಸರಿ ಮಾಡಿಕೊಳ್ಳೋಣ. ಚೈತ್ರ ಮಾಸದಲ್ಲಿ ಹನುಮ ಜಯಂತಿ. ಹಾಗಾಗಿ ಈ ದಿನ ಏನು ಮಾಡಬೇಕು? ಏಕೆಂದರೆ ತಾಂತ್ರಿಕ ರೀತಿಯಿಂದ ಶ್ರೀ ವೀರಾಂಜನೇಯ ಸಾಧನೆ ಅಂತಂದೇ ಬರುತ್ತೆ. ಇಂತಹ ವೀರಾಂಜನೇಯ ಸಾಧನೆಯನ್ನ ಮಾಡುವವರು ಗುರುಗಳಿಂದ ಮಂತ್ರೋಪದೇಶವನ್ನು ತೆಗೆದುಕೊಳ್ಳಬೇಕು. ವೀರಾಂಜನೇಯ ಸಾಧನೆಯನ್ನ ಮಾಡುವುದರಿಂದ ಅನುಗ್ರಹ ಏನು? ವೀರಾಂಜನೇಯ ಅನುಗ್ರಹ ಮಾಡಿದರೆ ಸಾಕು, ಸಕಲ ಲೋಕಗಳನ್ನು ಗೆಲ್ಲುವ ಶಕ್ತಿ ನಿಮ್ಮದಾಗತ್ತೆ. ಎಂತಹ ಜಾತಕದಲ್ಲಿ ದೋಷಗಳಿದ್ರೂ ಸಹ ಪರಿಹಾರ ಉಂಟಾಗ್ತಾ ಹೋಗುತ್ತೆ ವೀಕ್ಷಕರೇ. ಯಾಕಂದ್ರೆ ಹನುಮನೊಲಿದರೆ ಅಷ್ಟಸಿದ್ಧಿಗಳು ಅಂತಂದು ಅನೇಕ ನಮ್ಮ ಹಿಂದಿನ ಗುರುಗಳು ಆ ಹನುಮನನ್ನ ಕೊಂಡಾಡಿದ್ದಾರೆ. ಹನುಮ ಅಷ್ಟಸಿದ್ಧಿದಾತ. ಹೀಗಾಗಿ ಹನುಮನನ್ನ ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಆರಾಧನೆಯನ್ನ ಮಾಡಿದರೆ ನಿಮ್ಮ ಕಾರ್ಯಗಳು ನಿರ್ವಿಘ್ನವಾಗಿ ನಡೀತಾ ಹೋಗ್ತವೆ, ಕಾರ್ಯದಲ್ಲಿ ಯಶಸ್ಸನ್ನ ಕೊಡ್ತಾ ಹೋಗ್ತಾನೆ. ನೋಡಿ, ಹನುಮ ಇದ್ದಲ್ಲಿ ಆ ಕಾರ್ಯಗಳು ಮಂಗಳವಾಗಿ ಮುಗೀತಂತೆ. ಇಡೀ ನಮ್ಮ ರಾಮಾಯಣ ಮಂಗಳಕರವಾಗಿ ಮುಗಿಬೇಕಾಗಿತ್ತಂದ್ರೆ ಹನುಮ ಬರಬೇಕಾಯಿತು. ಹೀಗಾಗಿ ರಾಮಾಯಣ ಮಂಗಳಕರವಾಗಿ ಮುಗೀತು. ಇಂತಹ ಹನುಮನ ದರ್ಶನ, ಸ್ಪರ್ಶನ, ಅವನ ಪೂಜೆ, ಅವನ ನಾಮಸ್ಮರಣೆಯಿಂದಲೇ ನಮ್ಮ ಎಷ್ಟೋ ಜನ್ಮಗಳ ಪಾಪಗಳು ಸಹ ಕ್ಷಣ ಮಾತ್ರದಲ್ಲಿ ದೂರಾಗ್ತಾ ಹೋಗುತ್ತೆ. ಇಂತಹ ಏಕಂತಂದ್ರೆ ಹನುಮ ಅಂತಂದ್ರೇನೆ ಅವನು ರುದ್ರಾಂಶ ಆಗ್ತಾನೆ, ರುದ್ರಾವತಾರಿಯಾಗಿರ್ತಾನೆ. ಇಂತಹ ರುದ್ರಾವತಾರಿ ಹೆಂಗಾದ ಅಂತಂದು ನಮ್ಮ ಅನೇಕ ಹಿಂದಿನ ಗುರುಗಳು ತಾಳೆಗರಿ ಗ್ರಂಥದಲ್ಲಿ ಬರೆದಿರುವ ಒಂದು ರೋಚಕದ ಪ್ರಸಂಗವನ್ನ ನಿಮ್ಮ ಬಳಿನಲ್ಲಿ ತಿಳಿಸ್ತೀನಿ. ಬನ್ನಿ ವೀಕ್ಷಕರೇ, ಎಂತಹ ರೋಚಕ ಇದೆ. ಅವನು ರುದ್ರಾಂಶ ಅನ್ನೋದಕ್ಕೆ ಸಾಕ್ಷಿ. ಮತ್ತು ಇಲ್ಲಿ ರಾಮ ಇಲ್ಲಿ ಹನುಮ ನೋಡಿ, ಹರಿಹರರ ಸಂಗಮವನ್ನ ತೋರಿಸ್ತಾ ಇದೆ. ನಾವುಗಳು ಕೆಲವೊಬ್ಬರು ಹರಿಯೇ ಹೆಚ್ಚು, ಹರನೇ ಹೆಚ್ಚು, ಇಲ್ಲಿ ವಿಷ್ಣು ಹೆಚ್ಚು, ಇಲ್ಲಿ ಶಿವ ಹೆಚ್ಚು ಅಂತಂದು ತಾವುಗಳು ಜಂಜಾಟದಲ್ಲಿ ಬಿದ್ದೀವಿ. ಆದರೆ ಇದರ ಬಗ್ಗೆ ಒಂದು ಪ್ರಸಂಗವನ್ನ ನಮ್ಮ ಕಾಲಜ್ಞಾನದ ಒಂದು ತಾಳೆಗರಿನಲ್ಲಿ ನಮ್ಮ ಹಿಂದಿನ ಗುರುಗಳು ಬರೆದಿಟ್ಟಿರೋ ಪ್ರಸಂಗವನ್ನ ತಿಳಿಸ್ತೀನಿ ಬನ್ನಿ. ಕೃತಯುಗದಲ್ಲಿ ಹಿಂದೆ ಶ್ರೀಮನ್ನಾರಾಯಣ ಶಿವನನ್ನ ಆರಾಧನೆಯನ್ನ ಮಾಡ್ತಾನೆ ಒಂದು ವಿಶೇಷವಾದ ಕಾರ್ಯಕ್ಕೋಸ್ಕರ, ದುಷ್ಟ ಶಿಕ್ಷೆಗಾಗಿ, ಶಿಷ್ಟ ಜನರ ರಕ್ಷಣೆಗಾಗಿ, ದೇವತೆಗಳ ರಕ್ಷಣೆಗೋಸ್ಕರ ಶಿವನ ಅನುಷ್ಠಾನವನ್ನು ಕೈಗೊಂಡು ಒಂದು ನಿಯಮವನ್ನು ತೆಗೆದುಕೊಳ್ತಾರೆ. ಒಂದು ಮಹಾಮಂಡಲ ಕಾಲ ಶಿವನನ್ನ ಸಹಸ್ರ ಕಮಲಗಳಿಂದ, ಕಮಲದ ಹೂವಿನಿಂದ ಅರ್ಚನೆಯನ್ನ ಮಾಡ್ತೀನಿ ಅನ್ನೋ ಒಂದು ನಿಯಮವನ್ನು ರೂಪಿಸಿಕೊಂಡು ಆ ಮಂಡಲ ಪೂಜೆಯನ್ನ ನೆರವೇರಿಸ್ತಾ ಹೋಗ್ತಾರೆ. ಆ ದಿನ ಕೊನೆಯ ದಿನ ಆಗಿರುತ್ತೆ ಮಂಡಲ ಪೂಜೆಯದು. ಆ ಮಂಡಲ ಪೂಜೆಯ ಕೊನೆಯ ದಿನ ಆ ಸಹಸ್ರ ಅಂದರೆ ಸಾವಿರ ಕಮಲಗಳನ್ನು ತೆಗೆದುಕೊಂಡು ಬಂದು ಶಿವನ ಸಹಸ್ರ ನಾಮಾವಳಿಗಳಿಂದ ಶಿವನನ್ನ ಆರಾಧನೆಯನ್ನ ಶ್ರೀ ವಿಷ್ಣು ಭಗವಾನ್ ಮಾಡ್ತಾ ಇರ್ತಾರೆ ಶ್ರದ್ಧಾ ಭಕ್ತಿಯಿಂದ. ಆ ಭಕ್ತಿಯನ್ನ ಪರೀಕ್ಷೆಯನ್ನ ಮಾಡೋಕ್ಕೋಸ್ಕರನೇ ಶಿವ ಒಂದು ಕಮಲವನ್ನ ತಾನು ಗೊತ್ತಾಗದ ರೀತಿನಲ್ಲಿ ಎತ್ಕೊಂತಾರೆ. ಹೀಗೆ ಆ ಅರ್ಚನೆಯನ್ನ ಮಾಡ್ತಾ ಇರಬೇಕಾದ್ರೆ ಒಂಬೈನೂರ ಒಂಬತ್ತೊಂಬತ್ತೊಂಬತ್ತು ಕಮಲಗಳನ್ನ ಅರ್ಪಣೆಯನ್ನು ಮಾಡ್ತಾರೆ. ಒಂದು ಕಮಲ ಸಿಗ್ತಾ ಇಲ್ಲ. ಆಗ ವಿಷ್ಣು ಭಗವಾನ್ ಮನಸ್ಸಿನಲ್ಲಿ ಕಳವಳವನ್ನು ಪಡ್ತಾರೆ. ಈ ದಿನ ನನ್ನ ಪೂಜೆ ಮುಗಿತಾ ಇದೆ, ಅಂದ್ರೆ ಮುಗಿಲಿಕ್ಕೆ ಮುಹೂರ್ತ ಬರ್ತಾ ಇದೆ, ಶುಭ ಮುಹೂರ್ತ. ಮತ್ತೆ ನಾನು ಹೋಗಿ ಆ ಕಮಲವನ್ನ ಸಂಗ್ರಹಿಸಿ ಬರುವಷ್ಟರೊಳಗೆ ಈ ಮುಹೂರ್ತ ಮೀರಿ ಹೋಗ್ಬಿಡುತ್ತೆ, ಎಲ್ಲೋ ನನ್ನ ಪೂಜೆನಲ್ಲಿ ಲೋಪ ಉಂಟಾಗಿದೆಯಲ್ಲ ಅಂತಂದು ಶ್ರದ್ಧಾ ಭಕ್ತಿಯಿಂದ ನೋಡಿ ಇಡೀ ಜಗತ್ಪಾಲಕನಾದ ಆ ವಿಷ್ಣು ಭಗವಾನ್ ತನ್ನ ಕಣ್ಣಿಂದ ಅಶ್ರುತರ್ಪಣವನ್ನಾಗ್ತಾರೆ. ನನ್ನಿಂದ ಏನೋ ಲೋಪ ಆಗಿದೆ, ಆದ್ದರಿಂದ ಶಿವ ಇಷ್ಟೊಂದು ಪೂಜೆನಲ್ಲಿ ನನಗೆ ಲೋಪಗಳು ಉಂಟಾಗ್ತಾ ಇದೆ ಅಂತಂದು ಹತ್ತು ತನ್ನ ನಿರ್ಮಲವಾದ ಭಕ್ತಿಯಿಂದ ಕೇಳಿಕೊಂಡು ಒಂದನ್ನ ಯೋಚನೆಯನ್ನು ಮಾಡ್ತಾರೆ. ಹೇ ಶಂಕರ, ನೀನು ನನ್ನನ್ನ ಎಷ್ಟೋ ಸತಿ ಕಮಲ ನಯನ ಅಂತಂದೇಳಿ ನಿನ್ನ ಬಾಯಿಂದನೇ ಕರೆದಿದೀಯಾ. ಆ ಒಂದು ಕಾರಣಕ್ಕೋಸ್ಕರ ನನ್ನ ಈ ಒಂದು ಕಮಲ ಅಂದರೆ ಕಮಲದಂತ ಈ ಕಣ್ಣನ್ನೇ ನಿನಗೆ ಅರ್ಪಣೆಯನ್ನ ಮಾಡ್ತೀನಿ ಅಂತಂದೇಳಿ ಒಂದು ಕಣ್ಣನ್ನ ತೆಗೆದು ಶಿವಲಿಂಗಕ್ಕೆ ಅರ್ಪಣೆಯನ್ನ ಮಾಡ್ತಾರೆ. ಅಂದರೆ ಇದು ಕಮಲದ ಸಮಲ ಸಮಾನವಾಗಿರೋದ್ರಿಂದ ಈ ಕಣ್ಣನ್ನೇ ನಿನಗೆ ಅರ್ಪಣೆಯನ್ನ ಮಾಡ್ತೀನಿ ಅಂತಂದು ನೋಡಿ.
ಬೇಡರ ಕಣ್ಣಪ್ಪನಿಗಿಂತಲೂ ಮುಂಚೆಯೇ ಕಣ್ಣನ್ನ ಅರ್ಪಣೆಯನ್ನ ಮಾಡಿದ್ದು ಭಗವಾನ್ ವಿಷ್ಣು. ಆ ಪ್ರಸಂಗದಲ್ಲಿ ಆ ಶಿವಪಾರ್ವತಿಯರು ಅದನ್ನು ನೋಡಿ ತಾವುಗಳು ಸಹ ಕಣ್ಣಲ್ಲಿ ಆನಂದ ಬಾಷ್ಪವನ್ನು ಬರೆಸಿಕೊಂಡು ಕೈಲಾಸದಿಂದ ಎದ್ದು ಓಡಿ ಬರ್ತಾನೆ. ಬಂದು ವಿಷ್ಣು ಭಗವಾನಿಗೆ ಅನುಗ್ರಹವನ್ನು ಮಾಡಿ ಸುದರ್ಶನ ಚಕ್ರವನ್ನು ನೀಡ್ತಾರೆ. ಇದರಿಂದ ಧರ್ಮಸ್ಥಾಪನೆಯನ್ನ ಮಾಡು ಮತ್ತು ನಿನ್ನ ಈ ಭಕ್ತಿಗೆ, ನವವಿಧವಾದ ಭಕ್ತಿಗೆ ನಾನು ಸೋತು ಹೋಗಿಬಿಟ್ಟಿದ್ದೀನಿ, ನಾನು ಏನು ನಿನಗೆ ಕೊಡಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ, ನೀನೇ ಕೇಳು ಅಂತಂದು ಹೇಳ್ತಾರೆ. ಆದರೆ ಭಗವಾನ್ ವಿಷ್ಣು ಕೇಳ್ತಾರೆ, ಸದಾ ನಿನ್ನ ಅನುಗ್ರಹ ಇರಲಿ ಅಂತ. ಆದರೆ ಶಿವನಿಗೆ ಏನಾದರೂ ನೀಡ್ದಲೇ ಇತ್ತಂದರೆ ಸಮಾಧಾನ ಆಗಿಲ್ಲ. ಆಗ ಹೇಳ್ತಾರೆ, ನಿನ್ನ ಇಷ್ಟು ಸೇವೆಯಿಂದ ನಾನು ತೃಪ್ತಿ ಆಗಿದ್ದೀನಿ, ಇಂತಹ ಋಣವನ್ನು ನಾನು ತೀರಿಸಬೇಕಲ್ಲ, ಆದ್ದರಿಂದ ಮುಂದಿನ ತ್ರೇತಾಯುಗದಲ್ಲಿ ನೀನು ರಾಮಚಂದ್ರನಾಗಿ ಅವತರಿಸಿದಾಗ ನನ್ನ ಒಂದು ಅಂಶ ನಿನ್ನ ಸೇವೆಗೋಸ್ಕರನೇ ನಾನು ಹೇಳ್ತೀನಿ. ಆ ನವವಿಧವಾದ ಭಕ್ತಿಯನ್ನ ಇಡೀ ಲೋಕಕ್ಕೆ ನಾನು ತೋರಿಸ್ತೀನಿ. ಅಂದರೆ ಈ ಭಕ್ತಿಯಲ್ಲಿ ಹೇಗೆ ಇರಬೇಕು ಅನ್ನೋದನ್ನ ಅಂತಂದು ಈ ಕಾರಣಕ್ಕೋಸ್ಕರನೇ ತ್ರೇತಾಯುಗದಲ್ಲಿ ರಾಮಚಂದ್ರನ ಸೇವೆಗೋಸ್ಕರ ಮತ್ತು ಧರ್ಮದ ಸ್ಥಾಪನೆಗೋಸ್ಕರ ವಿಶೇಷವಾಗಿ ನಂಬಿ ಬಂದ ಭಕ್ತರನ್ನ ಉದ್ಧರಿಸೋದಕ್ಕೋಸ್ಕರ ಇಡೀ ಚತುರ್ಯುಗದಲ್ಲೂ ಸಹ ಸಕಲ ಭಕ್ತರನ್ನ ಕೊರೀತಾ ಇರುವ ಶ್ರೀ ವೀರಾಂಜನೇಯನ ಮೂರ್ತಿಯಾಗಿ ರುದ್ರಾಂಶ ರೂಪದಲ್ಲಿ ಸಾಕ್ಷಾತ್ ಶಿವನೇ ಅವತಾರವನ್ನ ತಾಳಿದ ದಿನವೇ ಈ ಚೈತ್ರ ಪೌರ್ಣಮಿಯಾಗಿದೆ. ಇಂತಹ ಹನುಮನನ್ನ ಸಿದ್ಧಿಯನ್ನು ಮಾಡಬೇಕು, ಅವನ ಒಲುಮೆಯನ್ನು ನಾವು ಪಡ್ಕೋಬೇಕು ಅಂತಂದರೆ ಅನೇಕ ತಂತ್ರಸಾರದಲ್ಲಿ ಹನುಮತಂತ್ರ ಅಂತಲೇ ಬರುತ್ತೆ. ವಿಶೇಷವಾಗಿ ನಮ್ಮ ಹಿಂದಿನ ಗುರುಗಳು ಸಹ ಹನುಮತಂತ್ರ, ವೀರಾಂಜನೇಯ ತಂತ್ರ ಅಂತಂದೇ ಬರುತ್ತೆ. ಕೆಲವೊಂದು ಗ್ರಂಥಗಳನ್ನು ಬರೆದಿದ್ದಾರೆ ಅವರು. ಅಂತ ಇದರೊಳಗೆ ಈಗಿನ ಇದರೊಳಗೆ ಅನೇಕ ರೀತಿಯಿಂದ ಕೆಲವೊಂದು ಮಂತ್ರಗಳನ್ನು ಮಾರ್ಪಾಡನ್ನು ಮಾಡಿ ಕೆಲವೊಂದು ತಿಳಿಸ್ತಾ ಹೋಗ್ತಾರೆ. ಆದರೆ ವೀಕ್ಷಕರೇ, ಶಿಷ್ಯವರ್ಗರೇ, ಒಂದು ತಿಳ್ಕೊಳ್ಳಿ, ಅನೇಕ ಸನಾತನ ಪರಂಪರೆಯಲ್ಲಿ ವೇದ ಮಾರ್ಗವಾಗಿ ಯಾವ ಮಂತ್ರಗಳು ಬಂದಿರುತ್ತೋ ಅಂತಹ ಮಂತ್ರಗಳನ್ನು ಪಠಣೆಯನ್ನು ಮಾಡುವುದರಿಂದ ವಿಶೇಷವಾದ ಸಿದ್ಧಿಯನ್ನು ಪಡಿತಾ ಹೋಗ್ತೀರಾ. ಅದರೊಳಗೂ ಈ ಹನುಮ ಮಂತ್ರ ಮಹಾ ಕಲಿಯುಗದಲ್ಲೂ ಸಹ ಅನುಗ್ರಹವನ್ನು ಕೊಡುವಂಥದ್ದು, ಸಕಲ ಸಿದ್ಧಿಗಳನ್ನು ಕೊಡುವಂತಹದ್ದು. ಹೀಗಾಗಿ ಹನುಮ ಮಂತ್ರನ ಉಪದೇಶವನ್ನು ತೆಗೆದುಕೊಂಡವರು ಸಹ ಗುರುಗಳಿಂದ ಆ ಮೂಲ ಮಂತ್ರಗಳನ್ನು ಉಪದೇಶವನ್ನು ತೆಗೆದುಕೊಳ್ಳುವುದು ಒಳಿತು. ಇನ್ನು ಹನುಮನಿಗೆ ನಿಮ್ಮ ಕಾರ್ಯಸಿದ್ಧಿ ಆಗಲಿ ಮತ್ತು ಸಕಲ ದೋಷಗಳು ಪರಿಹಾರ ಆಗಲಿ ಅಂತಂದು ಸ್ವಾಮಿಗೆ ಈ ವೀಳ್ಯದೆಲೆಯ ಮಾಲೆಯನ್ನು ಸಹ ಆ ಹನುಮನಿಗೆ ನೀವು ಹಾಕಬಹುದು. ಮತ್ತು ಉದ್ದಿನ ವಡೆಯನ್ನು ಸಹ ಸಮರ್ಪಣೆಯನ್ನು ಹನುಮನಿಗೆ ಮಾಡುವುದರಿಂದ ಕೆಲವೊಂದು ರಾಹುದೋಷಗಳು, ಜಾತಕದಲ್ಲಿ ಉಂಟಾಗಿರುವ ರಾಹುದೋಷಗಳು ಸಹ ನಿವಾರಣೆ ಆಗ್ತಾ ಹೋಗುತ್ತೆ. ಇನ್ನು ಯಾವ ಮಕ್ಕಳು ಚಂಡಿ ಹಿಡಿತಾ ಇರ್ತಾರೆ, ಎಷ್ಟೇ ಓದಿದ್ರೂ ಮೇಧಾಶಕ್ತಿ ಸ್ಮರಣಶಕ್ತಿ ಉಂಟಾಗ್ತಾ ಇಲ್ಲ ಅಂತ ಅನ್ನೋರು ಸಹ ಆ ದಿನ ಗುರುಗಳನ್ನು ಕೇಳಿ ಆ ಮಂತ್ರವನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಆ ಮಂತ್ರಗಳನ್ನು ಈ ದಿನ ಸಿದ್ಧಿಯನ್ನು ಮಾಡುವುದರಿಂದ ಚೈತ್ರ ಪೌರ್ಣಿಮೆಯಲ್ಲಿ ವಿಶೇಷವಾದ ಅನುಗ್ರಹವನ್ನು ಶ್ರೀ ವೀರಾಂಜನೇಯ ಅನುಗ್ರಹಿಸ್ತಾ ಹೋಗ್ತಾರೆ. ಆದಷ್ಟು ಹನುಮಾನ್ ಚಾಲೀಸನ್ನ ಪಠಣೆಯನ್ನು ಮಾಡುವುದು, ರಾಮಾರ್ಚನೆಯನ್ನು ಮಾಡುವುದು, ಶ್ರೀರಾಮ ಪೂಜೆಯನ್ನು ಮಾಡಿ ಹನುಮನನ್ನ ಪ್ರಾರ್ಥನೆಯನ್ನು ಮಾಡುವುದರಿಂದ ಶೀಘ್ರವಾಗಿ ಕ್ಷಿಪ್ರ ಹನುಮಾನ್ ಅಂತಂದೇ ತಂತ್ರ ಇದೆ. ಕ್ಷಿಪ್ರ ಹನುಮಾನನ ಬೇಗ ಅನುಗ್ರಹವನ್ನು ಉಂಟು ಮಾಡ್ತಾ ಹೋಗ್ತಾನೆ. ಇಂತಹ ತಂತ್ರಗಳನ್ನು ಸಹ ವಿಶೇಷವಾಗಿ ನೀವು ಆಚರಣೆಯನ್ನು ಮಾಡಿ. ಮತ್ತು ಸಂಜೆ ಕೂಷ್ಮಾಂಡ ದೀಪಗಳನ್ನು ಮನೆಯ ಮುಂದುಗಡೆ ಬೆಳಗೋದರಿಂದ, ಏಕೆಂದರೆ ಶನಿವಾರ ಹುಣ್ಣಿಮೆ ಬಂದಿರೋದ್ರಿಂದ ಮನೆ ಮೇಲೆ ಎಂತಹ ದುಷ್ಟರ ಕಣ್ಣುಗಳು ಇದ್ದರೂ ಸಹ ಎಲ್ಲದೂ ಪರಿಹಾರ ಆಗಿ ಸಕಲ ಸನ್ಮಂಗಳನ್ನು ಹನುಮ ಇರಲಿ. ಮತ್ತು ಲಲಿತಾ ತ್ರಿಪುರಂಬಿಕೆ ನಿಮಗೆ ಸಕಲ ಸನ್ಮಂಗಳನ್ನು ಉಂಟು ಮಾಡ್ತಾ ಹೋಗ್ತಾಳೆ ವೀಕ್ಷಕರೇ. ಕ್ಷಿಪ್ರ ಹನುಮಾನ್ ತಂತ್ರದಲ್ಲಿ ಕೆಲವೊಂದು ತಿಳಿಸಿದ್ದಾರೆ. ಹನುಮನ ಗುಣಗಳನ್ನು ನಾವುಗಳು ರೂಢಿಯನ್ನು ಮಾಡ್ಕೋಬೇಕಂತೆ. ಏಕೆಂದರೆ ನಾವು ಪೂಜೆನಲ್ಲಿ ವಿಶೇಷವಾಗಿ ನಾನಾ ತರಹದ ಹೂಗಳನ್ನು ನಾವು ಸಮರ್ಪಣೆಯನ್ನು ಮಾಡ್ತೀವಿ, ಹೌದಲ್ಲ ವೀಕ್ಷಕರೇ, ಪೂಜೆ ಇದ್ದಾಗ. ಆದರೆ ಹನುಮ ನೋಡಿ ಎಂತಹ ಭಕ್ತಿ ಅಂತಂದರೆ ತನ್ನನ್ನು ತಾನೇ ಹೂವಾಗಿ ಶ್ರೀರಾಮಚರಣಕ್ಕೆ ಅರ್ಪಣೆಯನ್ನು ಮಾಡಿಕೊಂಡೋನು. ಅಂತಹ ಭಕ್ತಿಯನ್ನು ನಾವುಗಳು ಅಳವಡಿಸಿಕೊಂಡಾಗ ಮಾತ್ರ ಹನುಮನ ವಿಶೇಷ ಅನುಗ್ರಹ ನಮ್ಮ ಮೇಲೆ ಉಂಟಾಗ್ತಾ ಹೋಗುತ್ತೆ. ನಾವು ಎಷ್ಟೇ ತಂತ್ರಗಳನ್ನು ಮಾಡಲಿ ಹನುಮನಿಗೋಸ್ಕರ, ಆದರೆ ಈ ತಂತ್ರಗಳನ್ನು ಆ ಒಂದು ಕಾರಣಕ್ಕೋಸ್ಕರನೇ ನಾನು ನಿಮಗೆ ತಿಳಿಸಿದ್ದು, ಗುರುಗಳ ಬಳಿಯಲ್ಲಿ ಹೋಗಿ ಉಪದೇಶವನ್ನು ತೆಗೆದುಕೊಳ್ಳಿ ಅಂತಂದು. ಇವೆಲ್ಲವೂ ನಾವು ಮೈಗೂಡಿಸ್ಕೋಬೇಕು. ಏಕೆಂದರೆ ಮಂತ್ರಗಳನ್ನು ಪಠಣೆಯನ್ನು ಮಾಡುವುದಕ್ಕಿಂತ ಮುಂಚೆ ನಮ್ಮ ದೇಹ ಆ ಮಂತ್ರಗಳ ಆಕರ್ಷಣೆಗೆ ಒಳಪಡಬೇಕು. ಆಗ ಮಾತ್ರ ನಮಗೆ ಸಿದ್ಧಿಗಳು ಉಂಟಾಗಲಿಕ್ಕೆ ಸಾಧ್ಯ.
ಹೌದಲ್ಲ? ನೋಡಿ, ಹನುಮಾಂದ್ರನೇ ಎಂತಹ ತತ್ವಗಳಿಂದ ಕೂಡಿದಾನೆ. ನಮ್ಮ ಕಾಲಜ್ಞಾನದಲ್ಲಿ ಬರೆದಿರುವ ಇದನ್ನ ಶಾಂತತೆ, ಸೌಮ್ಯತೆ, ಮೌನ, ಶಾಂತತೆ, ಸೌಮ್ಯತೆ, ಮೌನ, ಸ್ವಯಂ ಸಂಯಮ ಮತ್ತು ಶುದ್ಧತೆಯನ್ನ ಒಳಗೊಂಡಿರೋನು. ಇಂತಹ ಹನುಮನ ಅನುಗ್ರಹ ನಮ್ಮ ಮೇಲೆ ಆಗಬೇಕು ಅಂತಂದ್ರೆ ಇಂತಹ ಗುಣಗಳನ್ನು ಸಹ ನಾವುಗಳು ಅಳವಡಿಸಿಕೊಳ್ತಾ ಹೋಗಬೇಕು. ಆಗ ಮಾತ್ರ ಆ ಹನುಮನ ಪರಿಪೂರ್ಣ ಅನುಗ್ರಹವನ್ನು ನಾವು ಪಡಿತಾ ಹೋಗ್ತೀವಿ. ನೋಡಿ, ಅಂತಹ ರಾಮದೂತನ ವಿಶೇಷ ಅನುಗ್ರಹ ನಮಗೂ ಸಹ ಉಂಟಾಗಲಿ ಅಂತಂದೇಳಿ ಇಡೀ ಲೋಕದ ಕ್ಷೇಮಕ್ಕೋಸ್ಕರ, ಇಡೀ ನಮ್ಮ ರೈತಾಪಿ ವರ್ಗರ ಅನುಕೂಲಕ್ಕೋಸ್ಕರ ನಾಳೆ ಶ್ರೀಮಠದಲ್ಲಿ ವಿಶೇಷವಾಗಿ ಪವಮಾನ ಹೋಮವನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಈ ಸಮಯದಲ್ಲಿ ಆ ವೀರಾಂಜನೇಯನ ಅನುಗ್ರಹ ಸಕಲ ಭಕ್ತಾದಿಗಳ ಮೇಲೆ ಉಂಟಾಗಲಿ. ಇಡೀ ನಾಡಿನಾದ್ಯಂತ ಒಳ್ಳೆಯ ಮಳೆ ಬೆಳೆಗಳೂ ಸಹ ಉಂಟಾಗ್ತಾ ಬರಲಿ ಅನ್ನೋ ಒಂದು ಉದ್ದೇಶದಿಂದ ನಂತರ ವಿಶೇಷವಾಗಿ ಈ ಚೈತ್ರ ಪೌರ್ಣಿಮೆಯಲ್ಲಿ ಸಂಜೆ ದೀಪಾರಾಧನೆಯನ್ನು ಮಾಡಬೇಕು. ತಾಯಿ ಲಲಿತಾಂಬಿಕೆಗೆ ಮಹಾಲಕ್ಷ್ಮಿಯ ರೂಪದಲ್ಲಿ ಇರ್ತಾಳೆ. ಇಂತಹ ಮಹಾಲಕ್ಷ್ಮಿಗೆ ನಾವು ದೀಪಗಳನ್ನು ಬೆಳಗುವುದರಿಂದ ವಿಶೇಷ ಅನುಗ್ರಹವನ್ನು ಪಡಿತಾ ಹೋಗ್ತೀವಿ. ಈ ಹನ್ನೆರಡು ರಾಶಿಯವರು ಸಹ ಯಾವ ಎಷ್ಟು ದೀಪಗಳನ್ನು ಬೆಳಗಬೇಕು ಅನ್ನೋದನ್ನ ಬನ್ನಿ ತಿಳಿಸ್ಕೊಳ್ಳೋಣ. ಇನ್ನು ಈ ಚೈತ್ರ ಪೌರ್ಣಿಮೆಯಲ್ಲಿ ಲಲಿತಾ ತ್ರಿಪುರ ಸುಂದರಿಯ ಮತ್ತು ವಿಶೇಷವಾಗಿ ವೀರಾಂಜನೇಯನ ಅನುಗ್ರಹ ಉಂಟಾಗಬೇಕು ಅಂತಂದರೆ ಪ್ರತಿಯೊಬ್ಬರೂ ಈ ಹನ್ನೆರಡು ರಾಶಿಯವರು ಸಹ ಈ ದಿನ ಸಂಜೆ ನಿಮ್ಮ ಮನೆಯಲ್ಲಿ ಸರಳವಾಗಿ ಎಲ್ಲ ಗ್ರಹ ದೋಷಗಳ ನಿವಾರಣೆಗೆ ಏನಪ್ಪ ಮಾಡಬೇಕು, ಇಡೀ ಎಲ್ಲ ಗ್ರಹ ದೋಷಗಳು ಎಲ್ಲ ಸರಿ ಆಗಬೇಕು ಅಂತಂದರೆ ಮೊದಲನೆಯದು ಮೇಷರಾಶಿಯವರು ಕೊಬ್ಬರಿ ಎಣ್ಣೆಯ ಐದು ದೀಪಗಳನ್ನು ಬೆಳಗುವುದರಿಂದ ಮತ್ತು ಹನುಮನ ಪ್ರಾರ್ಥನೆಯನ್ನು ಮಾಡುವುದರಿಂದ ವಿಶೇಷವಾದ ಅನುಗ್ರಹವನ್ನು ಪಡಿತಾ ಹೋಗ್ತೀರಾ. ಇನ್ನು ವೃಷಭ ರಾಶಿ, ವೃಷಭ ರಾಶಿಯವರು ಸೂರ್ಯಕಾಂತಿ ಎಣ್ಣೆಯ ಇಂದ ಮೂರು ದೀಪಗಳನ್ನು ಬೆಳಗುವುದರಿಂದ ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಮೇಲೆ ಉಂಟಾಗ್ತಾ ಹೋಗುತ್ತೆ. ಇನ್ನು ಮಿಥುನ ರಾಶಿ, ಮಿಥುನ ರಾಶಿಯವರು ಇಪ್ಪೆ ಎಣ್ಣೆಯಿಂದ ಎರಡು ದೀಪಗಳನ್ನು ಬೆಳಗುವುದರಿಂದ ಕೌಟುಂಬಿಕ ಕಲಹಗಳು ದೂರಾಗ್ತಾ ಹೋಗುತ್ತೆ. ಇನ್ನು ಕರ್ಕ ರಾಶಿ, ಕರ್ಕ ರಾಶಿಯವರು ಹೊಂಗೆ ಎಣ್ಣೆಯಿಂದ ನಾಲ್ಕು ದೀಪಗಳನ್ನು ಬೆಳಗೋದರಿಂದ ಆರೋಗ್ಯ ವೃದ್ಧಿ ಮತ್ತು ಹಣಕಾಸಿನ ವೃದ್ಧಿಗಳು ಸಹ ಉಂಟಾಗ್ತಾ ಹೋಗುತ್ತೆ. ಸಿಂಹರಾಶಿ. ಸಿಂಹರಾಶಿಯವರು ಕಡಲೆಕಾಯಿಯ ಎಣ್ಣೆಯಿಂದ ಐದು ದೀಪಗಳನ್ನು ಬೆಳಗಿ ಮಹಾಲಕ್ಷ್ಮಿಯ ಪ್ರಾರ್ಥನೆಯನ್ನು ಮಾಡುವುದು ಮತ್ತು ಹನುಮಾನ್ ಚಾಲೀಸನ ಪಠಣೆಯನ್ನು ಮಾಡುವುದರಿಂದ ವಿಶೇಷವಾದ ಭೂಲಾಭಗಳನ್ನು ಪಡಿತಾ ಹೋಗ್ತೀರಾ. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ತುಪ್ಪದಿಂದ ಆರು ದೀಪಗಳನ್ನು ಮಹಾಲಕ್ಷ್ಮಿಗೆ ಬೆಳಗುವುದರಿಂದ ವಿಶೇಷವಾದ ಹಣಕಾಸಿನ ಅನುಗ್ರಹವನ್ನು ಪಡಿತಾ ಹೋಗ್ತೀರಾ ಮತ್ತು ಸಾಲಬಾಧೆಯಿಂದ ಮುಕ್ತಿಯನ್ನು ಪಡಿತಾ ಹೋಗ್ತೀರಾ. ಇನ್ನು ತುಲಾರಾಶಿ. ತುಲಾರಾಶಿಯವರು ಬೇವಿನ ಎಣ್ಣೆಯಿಂದ ಐದು ದೀಪಗಳನ್ನು ಬೆಳಗುವುದರಿಂದ, ತಾಯಿ ದುರ್ಗೆಯ ಪ್ರಾರ್ಥನೆಯನ್ನು ಮಾಡುವುದರಿಂದ ವಿಶೇಷವಾದ ಕಂಕಣ ಭಾಗ್ಯಗಳು ಕೂಡಿ ಬರ್ತಾ ಹೋಗ್ತವೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಅನೇಕ ಶತ್ರುಗಳ ಬಾಧೆ, ಸಾಲ ಬಾಧೆಗಳಿಂದ ನರಳ್ತಾ ಇದ್ದೀರಾ. ಇಂಥವರು ಎಳ್ಳೆಣ್ಣೆಯಿಂದ ಏಳು ದೀಪಗಳನ್ನು ಹಚ್ಚಿ ತಾಯಿಯ ದುರ್ಗೆಯ ಅನುಗ್ರಹವನ್ನು ಪ್ರಾರ್ಥನೆಯನ್ನು ಮಾಡುವುದು. ಇಷ್ಟಕಾಮೇಶ್ವರಿಯ ಪ್ರಾರ್ಥನೆಯಿಂದ ಸಕಲ ಮನೋ ಇಷ್ಟಾರ್ಥಗಳು ಸಹ ಕೈಗೂಡ್ತಾ ಹೋಗ್ತವೆ ವೃಶ್ಚಿಕ ರಾಶಿಯವರಿಗೆ. ಇನ್ನು ಧನುರ್ರಾಶಿ. ಧನುರ್ರಾಶಿಯವರು ಹರಳೆಣ್ಣೆಯಿಂದ ಏಳು ದೀಪಗಳನ್ನು ಬೆಳಗುವುದರಿಂದ ಸಾಕ್ಷಾತ್ ಶಿವನ ಅನುಗ್ರಹದಿಂದ ನೀವು ಕೈಗೊಂಡಿರುವ ಎಲ್ಲ ಕಾರ್ಯದಲ್ಲಿ ಜಯವನ್ನ ಪಡಿತಾ ಹೋಗ್ತೀರಾ. ಮಕರ ರಾಶಿ. ಮಕರ ರಾಶಿಯವರು ಕೊಬ್ಬರಿ ಎಣ್ಣೆಯಿಂದ ಐದು ದೀಪಗಳನ್ನು ಬೆಳಗುವುದರಿಂದ ತಾಯಿ ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗ್ತಾ ಹೋಗ್ತೀರಾ. ಇನ್ನು ಕುಂಭರಾಶಿ. ಕುಂಭರಾಶಿಯವರು ಸಾಸುವೆ ಎಣ್ಣೆಯಿಂದ ಆರು ದೀಪಗಳನ್ನು ಬೆಳಗುವುದರಿಂದ ಮತ್ತು ವೀರಾಂಜನೇಯ ಸ್ತೋತ್ರವನ್ನು ಪಠಣೆಯನ್ನು ಮಾಡುವುದರಿಂದ ಮತ್ತು ಇಷ್ಟಕಾಮೇಶ್ವರಿಯ ಸ್ಮರಣೆಯಿಂದ ಸಕಲ ಶತ್ರುಪೀಡೆಯಿಂದ ಪರಿಹಾರವನ್ನು ಹೊಂದ್ತಾ ಹೋಗ್ತೀರಾ. ಮೀನರಾಶಿ. ಮೀನರಾಶಿಯವರು ಎಳ್ಳೆಣ್ಣೆಯ ಒಂಬತ್ತು ದೀಪಗಳನ್ನು ಬೆಳಗುವುದರಿಂದ ಸಕಲ ಇಷ್ಟಾರ್ಥಗಳನ್ನು ಪಡಿತಾ ಹೋಗ್ತೀರಾ. ನೀವು ಬಯಸಿದ ಎಲ್ಲ ಕಾರ್ಯದಲ್ಲೂ ಜಯ ಸಿಗ್ತಾ ಹೋಗುತ್ತೆ. ಸಾಕ್ಷಾತ್ ಶ್ರೀ ಲಲಿತಾಂಬಿಕೆ ಇಷ್ಟಕಾಮೇಶ್ವರಿಯ ಸ್ಮರಣೆಯಿಂದ ಸಕಲ ಚತುರ್ವಿಧ ಫಲಪುರುಷಾರ್ಥಗಳನ್ನು ಪಡಿತಾ ಹೋಗ್ತೀರಾ. ಈ ದೀಪಗಳ ಸರಳ ಉಪಾಯಗಳನ್ನು ಹನ್ನೆರಡು ರಾಶಿಗಳು ಸಹ ಮಾಡುವುದರಿಂದ ವಿಶೇಷವಾದ ಅನುಗ್ರಹವನ್ನು ದೀಪಗಳನ್ನು ಮನೆಯಲ್ಲಿ ಕುಲದೇವರಿಗೆ ಆರತಿಯನ್ನು ಮತ್ತು ನಿಮ್ಮ ಇಷ್ಟ ದೇವರಿಗೆ ಆರತಿಯನ್ನು ಮಾಡಿದ ಮೇಲೆ ಈ ದೀಪಗಳನ್ನು ಚಂದ್ರನಿಗೆ ಆರತಿಯನ್ನು ಮಾಡಬೇಕು. ಮತ್ತು ಚಂದ್ರನಿಗೆ ವಿಶೇಷವಾಗಿ ಪಾಯಸದ ನೈವೇದ್ಯ ಮತ್ತು ಕ್ಷೀರದ ನೈವೇದ್ಯವನ್ನು ಅರ್ಪಣೆಯನ್ನು ಮಾಡಿ ಚಂದ್ರಾರ್ಘ್ಯವನ್ನು ನೀಡುವುದು ಮತ್ತು ಚಂದ್ರನಿಗೆ ಆರತಿಗಳನ್ನು ಮಾಡುವುದರಿಂದ ನಿಮ್ಮ ಸಕಲ ಮನೋ ಇಷ್ಟಾರ್ಥಗಳು ಸಹ ಕೈಗೂಡುತ್ತವೆ ಅಂತಂದು ಖಂಡಿತ ನಿಮಗೆ ತಿಳಿಸ್ತಾ ಇದ್ದೀವಿ. ಆದ್ದರಿಂದ ಸಕಲ ವೀಕ್ಷಕ ಬಾಂಧವರ ಸಮೇತ ಮತ್ತು ಎಲ್ಲ ಶಿಷ್ಯವರ್ಗ ಭಕ್ತವರ್ಗಕ್ಕೂ ಸಹ ತಾಯಿ ಲಲಿತಾಂಬಿಕೆ ಮತ್ತು ವೀರಾಂಜನೇಯರ ಅನುಗ್ರಹ ಪರಮಮಂಗಳವನ್ನು ದಯಪಾಲಿಸಲಿ. ನಾಡಿನಾದ್ಯಂತ ಒಳ್ಳೆಯ ಮಳೆ ಬೆಳೆಗಳೂ ಸಹ ಉಂಟಾಗ್ತಾ ಹೋಗಲಿ ಅಂತಂದೇಳಿ ನಿಮ್ಮೆಲ್ಲರಿಗೂ ಸಹ ಶುಭ ಹಾರೈಸ್ತಾ ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು ಮತ್ತು ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿ ಭಗವತಿಯು ನಿಮ್ಮೆಲ್ಲರಿಗೂ ಪರಮಂಗಳನ್ನ ಮತ್ತು ಸಕಲೈಶ್ವರ್ಯಗಳನ್ನು ದಯಪಾಲಿಸಲಿ ಅಂತಂದೇಳಿ ನಿಮಗೆ ಶುಭಾಶೀರ್ವಾದವನ್ನು ನೀಡುತ್ತಾ ಓಂ ನಮಃ ಶಿವಾಯ.